ಸದ್ಗುರು ಸಿದ್ಧಲಿಂಗಯತಿವರೇಣನಂ ಶ್ರೀ ಸದ್ಗುರು ದುಂಡೇಶ್ವರಯತಿವರೇಣನಂ ಭಾಸುರಯೋಗಿಕುಲತಿಲಕನಂ ಪಾಶಾಷ್ಟಕದಿಂ ಕುದಿವ ನರರುದ್ಧರಿಪಣಂ ಸೋಸುತಿಹ ಮಾನಸದಿಂ ಭಜಿಪೆನಾಂ ಭಜಿಪೆನಾಂ ಭಜಿಪೆನಾಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾದಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾದಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಬ್ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ್. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸಿದ್ಧಲಿಂಗೇಶ್ವರ ಗುರು ಗುರುಗಳ ಪಾದಗಳಿಗೂ ನನ್ನ ಅನಂತ ಅನಂತ ಕೋಟಿ ದೀರ್ಘ ದಂಡವತ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ತತ್ಸ್ವರೂಪರಾಗಿರುವ ನನ್ನ ಆರಾಧ್ಯ ದೈವರಾಗಿರುವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ದುಂಡೇಶ್ವರ ಗುರುಗಳ ಪಾದಗಳಿಗೂ ನನ್ನ ಅನಂತ ಅನಂತ ಕೋಟಿ ದೀರ್ಘ ದಂಡವತ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಸಂಸ್ಕೃತ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಸರ್ವರ ಹೃದಯದಲ್ಲಿ ವಾಸಿಸುವ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪಕ್ಕೂ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ, ಆತ್ಮೀಯರೇ, ಈ ಸಂಸ್ಕೃತ ವರ್ಗ ದಿನಂಪ್ರತಿ ನಡೀತಾ ಬಂದಿರುವುದು ಒಂದು ವಿಶೇಷ. ಯಾಕಂದರೆ ಸಂಸ್ಕೃತ ಎಲ್ಲಿರುತ್ತದೆಯೋ ಅಲ್ಲಿ ಸಂಸ್ಕಾರ ಇರುತ್ತದೆ. ಪ್ರತಿಯೊಬ್ಬರೂ ಕೂಡ ಸಂಸ್ಕೃತ ಕಲಿತಕ್ಕಂಥ ಯಾರೇ ಆಗಿರು, ವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ತರುಣಿಯರಾಗಿರ್ಬೋದು, ತರುಣರಾಗಿರ್ಬೋದು, ಯಾರು ಕಲಿತಾರಲ್ಲ ಅವರಲ್ಲಿ ಉತ್ತಮವಾದ ಸಂಸ್ಕಾರ ಬೆಳೆಯುತ್ತೆ. ಇದೊಂದು ವಿಶೇಷ, ಸದ್ಗುರುಗಳ ಆಶೀರ್ವಾದ ಇದು. ಇನ್ನೊಂದು ವಿಶೇಷ ಏನಂದರೆ, ಇದು ನಮ್ಮ ನಿಮ್ಮೆಲ್ಲರ ಭಾಗ್ಯನೇ ಇದು. ನಾವು ನೋಡಬೇಕಾದ್ರೆ ಸಂಸ್ಕೃತ ಕಲಿಬೇಕಾದ್ರೆ ಕಾಶಿಗೋ ಎಲ್ಲೋ ಹೋಗ್ಬೇಕಾಗಿತ್ತು ಆಗಿನ ಕಾಲದಲ್ಲಿ. ಆದರೆ ಈಗ ಸದ್ಗುರುಗಳ ಆಶೀರ್ವಾದದಿಂದ ಎಲ್ಲವೂ ಇಲ್ಲೇ ಇದೆ. ಕಾಶಿಯಲ್ಲಿ ಏನಿದೆಯೋ ಅದೆಲ್ಲವೂ ಇಲ್ಲೇ ನಡೀತಾ ಇದೆ. ಅದು ಗುರುಗಳ ಆಶೀರ್ವಾದ. ಅಂಥ ಭಾಷೆನೂ ನಾವು ನೀವೆಲ್ಲರೂ ಪಡಿತಾ ಇದ್ದೀವಿ ಅಂತಂದರೆ ನಾವು ಧನ್ಯರು. ह्यस्तनदिनस्य विषयं पुनस्मरणं कुर्मः। इदानीं प्रथमं ಯಥಾ ತಥಾ, ಯಥಾ ರಾಜಃ ಅಸ್ತಿ ತಥಾ ಪ್ರಜಾಃ ಸ ಸಂತಿ. ರಾಜರು ಹೇಗಿರ್ತಾರೋ ಹಾಗೆ ಪ್ರಜೆಗಳು ಕೂಡ ಹಾಗೆ ಇರ್ತಾರೆ. ಯಥಾ ಗುರುಃ ಅಸ್ತಿ ತಥಾ ಜನಾಃ ಸಂತಿ. ಗುರುಗಳು ಹೇಗಿರ್ತಾರೆಯೋ ಹಾಗೆ ಜನರು ಕೂಡ ಹಾಗೆ ಅದ್ರ ಇರ್ತಾರೆ. ಈಗ ನೋಡ್ರಿ, ನಮ್ಮ ಅಪ್ಪವ್ರ ಮಠದಲ್ಲಿ ಹೇಗೆ ಸಂಸ್ಕಾರ ಇದೆ. ಒಂದು ಚಿಕ್ಕ ಮಗು ಕೂಡ ಒಳ್ಳೆಯ ಸಂಸ್ಕಾರವನ್ನು ಸಾಷ್ಟಾಂಗ ನಮಸ್ಕಾರ ಮಾಡ್ತದೆ. ಇದೇ ಸಂಸ್ಕೃತಿ. ತಾಯಂದಿರು ಬರ್ತಾರೆ, ಎಲ್ಲರೂ ತಲೆ ಮೇಲೆ ಸೆರಗವನ್ನು ಹೊತ್ಕೊಂಡು ಬರ್ತಾರೆ, ಹೌದಿಲ್ರಿ? ಇದು ನಮ್ಮ ಭಾರತೀಯ ಪರಂಪರೆಯ ಸಂಸ್ಕೃತಿ, ಸನಾತನ ಧರ್ಮ ಅಂತಾರೆ ಇದಕ್ಕೆ. ನಮ್ಮ ಸನಾತನ ಧರ್ಮ ಮೂಲದಿಂದ ಬಂದಂಥ ಇದೊಂದು ನಿಯಮ ಇದು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಎಷ್ಟೋ ಜನ ಆ ಸಂಸ್ಕಾರದಿಂದ ದೂರ ಉಳಿತಾ ಇದ್ದಾರೆ. ಏಕೆಂದರೆ ನಮ್ಮ ಭಾರತ ದೇಶದ ಮೂಲ ಪರಂಪರೆಯನ್ನು ಬಿಟ್ಟುಕೊಡಬಾರ್ದು. ನಮ್ಮ ಮನೆ ಸಂಸ್ಕಾರ ಹೇಗಿರುತ್ತದೆಯೋ ಹಾಗೇ ನಾವು ಕೂಡ ಒಳ್ಳೆಯ ಸಂಸ್ಕಾರದಲ್ಲಿ ಅದನ್ನು ನಡ್ಸ್ಕೊಂಡು ಹೋಗಬೇಕು. ನಮ್ಮ ಭಾರತ ದೇಶದ ಸಂಸ್ಕೃತಿ ಅದನ್ನು ಉಳಿಸ್ಕೊಂಡು ಹೋಗೋದು ನಮ್ಮ ಭಾರತೀಯರ ಆದ್ಯ ಕರ್ತವ್ಯ. ಅದಕ್ಕಾಗಿ ಸಂಸ್ಕೃತ ಕೂಡ ನಮ್ಮ ಅಪ್ಪವರು ಕೂಡ ಈ ನಂದೇಶ್ವರ ಗ್ರಾಮಕ್ಕೆ ತಂದು ಕೊಟ್ರಲ್ಲ, ಅದೊಂದು ಪುಣ್ಯ ಅಂತ ನಾನು ಇಷ್ಟಪಡ್ತೀನಿ. ಸಂಸ್ಕೃತಿ ಎಷ್ಟು ಮುಖ್ಯವಾಗಿರುತ್ತದೆ ಅಂತಂದರೆ ಅದನ್ನು ಹೇಳಲಿಕ್ಕೆ ಮಾತೇ ಬರೋದಿಲ್ಲ, ಅಷ್ಟು ಮಹತ್ವವಾಗಿರುವಂಥ ವಿಷಯ ಅದು. ಅಂಥ ಸಂಸ್ಕೃತಗಳನ್ನು ಸಂಸ್ಕೃತವನ್ನು ನಾವು ನೀವೆಲ್ಲರೂ ಕಲಿತಾ ಇದ್ದೀವಿ. ಇದಾनीं ನೂತನ छात्राः आगच्छति वा? नूतन वा? नूतनः उत्तमं। मम नाम, इदानीं स्वपरिचयं वदामि, सर्वे शृण्वन्तु। मम नाम निङ्गराजः, ನನ್ನ ಹೆಸರು ನಿಂಗರಾಜಃ. ಮಮ ಪಿತುಃ ನಾಮ ಮುರುಗಪ್ಪಃ, ನನ್ನ ತಂದೆ ಹೆಸರು ಮುರುಗಪ್ಪಃ. ಮಮ ಮಾತುಃ ನಾಮ ಪಾರ್ವತಿ, ನನ್ನ ತಾಯಿಯ ಹೆಸರು ಪಾರ್ವತಿ. ಮಮ ಉಪನಾಮ ಬಬಲೇಶ್ವರ, ನಮ್ಮ ಅಡ್ಡ ಹೆಸರು. ಕನ್ನಡದಲ್ಲಿ ಅಡ್ಡ ಹೆಸರು ಅಂತ ಹೇಳ್ತಾರೆ ಅದಕ್ಕೆ, ಅಡ್ರೆಸ್ಸು ಅಂತಲ್ಲ, ಅಡ್ಡ ಹೆಸರು. ನಮ್ಮ ಅಡ್ಡ ಹೆಸರು ಬಬಲೇಶ್ವರ. ಮಮ ಗ್ರಾಮಸ್ಯ ನಾಮ ಹಿಪ್ಪರಗಿ. ಮಮ ಗ್ರಾಮಸ್ಯ ನಾಮ ಹಿಪ್ಪರಗಿ, ನಮ್ಮ ಊರು ಅಥವಾ ನನ್ನ ಊರು ಹಿಪ್ಪರಗಿ. ಮಮ ಉಪಮಂಡಲಸ್ಯ ನಾಮ ಜಮಖಂಡಿ, ನನ್ನ ತಾಲೂಕಿನ ಹೆಸರು ಜಮಖಂಡಿ. ಮಮ ಮಂಡಲಸ್ಯ ನಾಮ ಬಾಗಲಕೋಟೆ, ನಮ್ಮ ಜಿಲ್ಲೆಯ ಹೆಸರು ಬಾಗಲಕೋಟೆ. ಮಮ ರಾಜ್ಯಸ್ಯ ನಾಮ ಕರ್ನಾಟಕ. ಮಮ ದೇಶಸ್ಯ ನಾಮ ಭಾರತ. ಮಮ ಖಂಡಸ್ಯ ನಾಮ ಏಷ್ಯಾಖಂಡಃ. ज्ञातं वा? उत्तम।
ಇದಾनीं ಮಾತಾ ಆಗತವತಿ ಕನ್ನಡಾರ್ಥಂ ವದಂತಿ ವಾ?
ತಾಯಿ
ಮಾತಾ ಆಗತವತಿ,
ತಾಯಿಯು ಬಂದಳು.
ತಾಯಿಯು ಬಂದಳು. ಪಿತುಃ ಗತವಾನ್,
ತಂದೆಯು ಹೋದನು.
ತಂದೆಯು ಹೋದನು. ಬಾಲಃ ಗತವಾನ್,
ಬಾಲಕನು ಹೋದನು.
ಬಾಲ ಇತ್ಯುಕ್ತೆ ಚಿಕ್ಕವನಾಗಿರುವಂಥ ಹುಡುಗ ಅಂತ ಹೇಳ್ತಾರೆ ಅದಕ್ಕೆ. ಬಾಲಃ ಅಂದ್ರೆ ಚಿಕ್ಕ ಮಗು, ಹೋದನು. ಬಾಲಕಃ ಗತವಾನ್,
ಬಾಲಕರು ಹೋದರು.
ಬಾಲಕಃ ಇತ್ಯುಕ್ತೆ ಹುಡುಗನು. ಬಾಲಕ ಅಂದರೆ ಹುಡುಗನು. ಸಹ ಬೆಂಗಳೂರು ನಗರಂ ಗತವಾನ್,
ಅವನು ಬೆಂಗಳೂರಿಗೆ ಹೋದನು.
ಬೆಂಗಳೂರು ನಗರಕ್ಕೆ ಹೋದನು. ಬೆಂಗಳೂರು ನಗರಂ, ನಗರಂ ಇತ್ಯುಕ್ತೆ ನಗರಕ್ಕೆ ಹೋದನು. ಮಮ ಪಿತುಃ ಗ್ರಾಮಂ ಗತವಾನ್, ನನ್ನ ತಂದೆ ಗ್ರಾಮಂ ಊರಿಗೆ ಹೋದನು ಅಥವಾ ಹಳ್ಳಿಗೆ ಹೋದನು. ಗ್ರಾಮ ಇತ್ಯುಕ್ತೆ ಹಳ್ಳಿ ಅಥವಾ ಊರು. ಮಮ ಮಾತುಃ ಗೃಹೇ ಅಸ್ತಿ, ನನ್ನ ತಾಯಿ ಮನೆಯಲ್ಲಿ ಇದ್ದಾಳೆ.
ಮನೆಯಲ್ಲಿ ಇದ್ದ.
ಅಸ್ತಿ, ಮಮ ಮಾತುಃ ಗೃಹೇ ಅಸ್ತಿ. ಜ್ಞಾತಂ ವಾ? ಮಾತಾ ಉತ್ತಿಷ್ಠತು. ಭವತ್ಯಃ ಮಾತುಃ ಕುತ್ರ ಅಸ್ತಿ?
ಮಮ ಮಾತುಃ ಗೃಹೇ मध्ये अस्ति.
ಗೃಹೇ ಅಸ್ತಿ. ಉತ್ತಮಂ. ಉಪವಿಶತು. ಧನ್ಯವಾದಃ. ಉತ್ತಿಷ್ಠತು ಮಾತಾ. ಭವತ್ಯಃ ಪಿತುಃ ಕುತ್ರ ಅಸ್ತಿ?
ಮಮ ಪಿತುಃ ನಂದೇಶ್ವರ. ಮಮ ಪಿತುಃ ನಾಮ ಗದ್ಯಾಳ್.
ಭವತ್ಯಃ ಪಿತುಃ
ಗದ್ಯಾಳ್.
ಗದ್ಯಾಳ ಗ್ರಾಮೇ.
ಗದ್ಯಾಳ ಗ್ರಾಮೇ ಅಸ್ತಿ ವಾ? ಓ, ಉತ್ತಮಂ. ಕರ್ತಳಂ ಕುರ್ವಂತು. ಉತ್ತಮ.
ಇಲ್ಲಿ ಮುಂದೆ ಬರ್ರಿ.
ಅಂದ್ರೆ ಅವರ ತಂದೆ ಗದ್ಯಾಳ ಗ್ರಾಮದಲ್ಲಿ ಇದ್ದಾರೆ. ಉತ್ತಮ. ಮಹೋದಯ ಉತ್ತಿಷ್ಠತು. ಭವತಃ ನಾಮ ಕಿಂ? ಮಮ ನಾಮ ನಿಂಗರಾಜಃ. ವದತು, ಪ್ರಯತ್ನಂ ಕುರ್ವಂತು. ಭವತಃ ನಾಮ ಕಿಂ? ಮಮ ನಾಮ ಶ್ರೀಶೈಲಃ. ಅಸ್ತು, ಧನ್ಯವಾದಃ. ಉತ್ತಿಷ್ಠತು ಮಹೋದಯ.
ಮಮ ಪಿತುಃ ನಾಮ ಮುರುಗಪ್ಪಃ. ಭವತಃ ಪಿತುಃ ನಾಮ ಕಿಂ?
ಮಮ ಪಿತುಃ ನಾಮ ದುಂಡಯ್ಯ.
ದುಂಡಯ್ಯಃ. ಉತ್ತಮಂ. ಮಮ ಉಪನಾಮ ಬಬ್ಲೇಶ್ವರ್. ಭವತಃ ಉಪನಾಮ ಕಿಂ?
ಮಮ ಉಪನಾಮ ಪೂಜಾರಿ.
ಪೂಜಾರಿ. ಉತ್ತಮ. ಅಹಂ ಹಿಪ್ರಿಗಿತಃ ಆಗತವಾನ್. ಭವಾನ್ ಕುತಃ ಆಗತವಾನ್? ನೀನು ಎಲ್ಲಿಂದ ಬಂದೆ?
ಸೌದಿ.
ಆ ಅಹಂ ಸೌದಿತಃ ಆಗತವಾನ್. ನಾನು ಸೌದಿಯಿಂದ ಬಂದೇನು. ಉತ್ತಮ. ಧನ್ಯವಾದ ಮಹೋದಯ. ಉಪವಿಶತು. ಉತ್ತಿಷ್ಠತು ಮಹೋದಯ. ಇದಾनीं ಸಂಸ್ಕೃತ मध्ये वदामि, कन्नड अर्थं वदति वा? सा बेङ्गळूरुनगरं गत्वा पुस्तकम् आनीतवती।
ನಾನು ಬೆಂಗಳೂರಿಗೆ ಹೋಗಿ.
सा सा बेङ्गळूरुनगरं गत्वा पुस्तकम् आनीतवती।
ಬೆಂಗಳೂರಿಗೆ ಹೋಗಿ ಪುಸ್ತಕವನ್ನು ತರುತ್ತೇನೆ.
ಹ್ಞೂ ಹರಿ ಓಂ ಮಾತಾ. ಯಾರು ಹೇಳ್ತೀರಿ?
ಏನು?
ಸಾ ಬೆಂಗಳೂರು ನಗರಂ ಗತ್ವಾ ಪುಸ್ತಕಂ ಆನಿತವತಿ.
ಅವಳು ಬೆಂಗಳೂರಿಗೆ ಹೋಗಿ ಪುಸ್ತಕವನ್ನು ತರುತ್ತಾಳೆ.
ಆನಿತವತಿ, ಆನಯತಿ ಮಾಸ್ತು, ಆನಿತವತಿ.
ತಂದಳು.
ತಂದಳು. ಬೆಂಗಳೂರು ನಗರಕ್ಕೆ ಹೋಗಿ ಪುಸ್ತಕವನ್ನು ತಂದಳು. ಉತ್ತಮ ಮಹೋದಯ, ಉಪವಿಶತು. ಮಹೋದಯ, ಉತ್ತಿಷ್ಠತು. ಭವತಃ ಗೃಹೇ ಕತಿ ಜನಾಃ ಸಂತಿ? ನಿಮ್ಮ ಮನೆಯಲ್ಲಿ ಎಷ್ಟು ಜನರಿದ್ದಾರೆ?
ನಮ್ಮ ಆರು ಜನ.
ಕತಿ ಜನಾಃ ಸಂತಿ? ಮಮ ಗೃಹೇ ಚತ್ವಾರಿ ಜನಾಃ ಸಂತಿ.
ನಮ್ಮ ಚತ್ವಾರಿ ಜನ ಅಸ್ತಿ.
ಸಂತಿ.
ಸಂತಿ.
ಹಾ, ಅಸ್ತಿ ಅಂದರೆ ಇದ್ದಾನೆ, ಸಂತಿ ಅಂದರೆ ಇರುತ್ತಾರೆ. ಚತ್ವಾರಿ ಜನ ಅಂದರೆ ನಾಲ್ಕು ಜನರು ಇದ್ದಾರೆ. ಉತ್ತಮ. ಕತ್ತಾಳಂ ಕುರುವಂತು. ಉತ್ತಮ ಮಹೋದಯ, ಉತ್ತಮ. ಆಗಚ್ಚತು ಮಹೋದಯ, ಉಪವಿಶತು. ಏಷಾ ಶಾಲಾಂ ಗತ್ವಾ ಅಭ್ಯಾಸಂ ಕರೋತಿ.
ಇವಳು
ಏಷಾ ಶಾಲಾಂ ಗತ್ವಾ ಅಭ್ಯಾಸಂ ಕರೋತಿ. ಕನ್ನಡಾರ್ಥಂ.
ಇವಳು ಶಾಲೆಗೆ ಹೋಗಿ ಅಭ್ಯಾಸವನ್ನು ಮಾಡುತ್ತಾಳೆ.
ಮಾಡುತ್ತಾಳೆ. ಉತ್ತಮಂ. ಏಷಾ ಗೃಹಂ ಆಗತ್ವಾ ಪೂಜಾಂ ಕರೋತಿ.
ಇವಳು ಮನೆಗೆ ಹೋಗಿ ಪೂಜೆಯನ್ನು ಮಾಡುತ್ತಾಳೆ.
ಏಷಾ ಗೃಹಂ ಆಗತ್ವಾ ಪೂಜಾಂ ಕರೋತಿ.
ಮನೆಗೆ ಬಂದು ಪೂಜೆ ಮಾಡ್ತಾರೆ.
ಹಾ, ಮನೆಗೆ ಬಂದು, ಇವಳು ಮನೆಗೆ ಬಂದು ಪೂಜೆ ಮಾಡುತ್ತಾಳೆ. <laughs> ಉತ್ತಮಂ. ಬಾಲಕಃ ಫುಟ್ಬಾಲ್ ಕ್ರೀಡತಿ.
ಬಾಲಕನು ಫುಟ್ಬಾಲ್
ಬಾಲಕನು ಫುಟ್ಬಾಲನ್ನು ಆಡುತ್ತಾನೆ. ಉತ್ತಮಂ. ಬಾಲಕಾಃ ಕಬಡ್ಡಿ ಕ್ರೀಡಂತಿ. ಬಾಲಕಾಃ ಕಬಡ್ಡಿ ಕ್ರೀಡಂತಿ.
ಬಾಲಕರು ಕಬಡ್ಡಿಯನ್ನು ಆಡುತ್ತಾರೆ.
ಓ ಉತ್ತಮಂ. ಬಾಲಕರು ಕಬಡ್ಡಿಯನ್ನು ಆಡುತ್ತಾರೆ. ಬಾಲಕಃ ಏಕವಚನ್, ಬಾಲಕಾಃ ಬಹುವಚನ್. ಅಸ್ತು, ಧನ್ಯವಾದಃ. ಮಹಿಳಾ ಜಲಂ ಆನಯಂತಿ. ಮಹಿಳಾಃ ಜಲಂ ಆನಯಂತಿ.
ಮಹಿಳೆಯರು ನೀರನ್ನು ತರುತ್ತಾರೆ.
ಹಾ ಮಹಿಳೆಯರು ನೀರನ್ನು ತರುತ್ತಾರೆ. ಮಹಿಳಾಃ ಜಲಂ ಆನಯಂತಿ ಅಂದ್ರೆ ಮಹಿಳೆಯರು ನೀರನ್ನು ತರುತ್ತಾರೆ. ಮಹಿಳಾಃ ಚಪಾತಿಕಾಂ ಕುರ್ವಂತಿ.
ಮಹಿಳೆಯರು ಚಪಾತಿಯನ್ನು ಮಾಡುತ್ತಾರೆ.
ಪುರುಷಾಃ ಚಪಾತಿಕಾಂ ಖಾದಂತಿ.
ಪುರುಷರು ಚಪಾತಿಯನ್ನು ತಿನ್ನುತ್ತಾರೆ.
ತಿನ್ನುತ್ತಾರೆ. ಉತ್ತಮಂ. ಮಹಿಳಾ ರೋಟಿಕಾಂ ತತ್ರ ಸ್ಥಾಪಯಂತಿ.
ಮಹಿಳೆ ಮ- ಮಹಿಳಾ
ಹಾ, ಮಹಿಳಾಃ ಚಪಾತಿಕಾಂ ತತ್ರ ಸ್ಥಾಪಯಂತಿ.
ಮಹಿಳೆಯರು ಚಪಾತಿಯನ್ನು ಇಡುತ್ತಾರೆ.
ತತ್ರ ಸ್ಥಾಪಯಂತಿ.
ಅಲ್ಲಿ ಇಡುತ್ತಾರೆ.
ಹಾ, ಉತ್ತಮಂ. ತತ್ರ ಇತ್ಯುಕ್ತೆ ಅಲ್ಲಿ, ಅತ್ರ ಇತ್ಯುಕ್ತೆ ಇಲ್ಲಿ, ಕುತ್ರ ಸರ್ವತ್ರ.
ಎಲ್ಲಿ?
ಉತ್ತಮಂ. ದೇವ ಕುತ್ರ ಅಸ್ತಿ?
ದೇವಃ ಸರ್ವತ್ರ ಅಸ್ತಿ.
ಓ ಉತ್ತಮಂ. ಗುರುವರ್ಯ ಕುತ್ರ ಅಸ್ತಿ? ಸರ್ವತ್ರ ಅಸ್ತಿ. ಉತ್ತಮಂ. ಇದಾनीं ಯಥಾ ಗಚ್ಚತಿ, ಯಥಾ ಗತವಾನ್, ಯಥಾ ಗತವತಿ. ಇದಾनीं ಪಾಠ, ನೂತನಪಾಠः. ಯಥಾ ಇತ್ಯುಕ್ತೆ ಯಥಾ ಪ್ರಜಾಃ ತಥಾ, ಯಥಾ ರಾಜ ತಥಾ ಪ್ರಜಾಃ. ज्ञातं वा? इदानीं यथा गच्छति तथा, यथा गतवती, यथा गतवान्. ಹೇಗೋ ಹೋಗುತ್ತಾನೆ, ಹೇಗೋ ಹೋಗೋ ಹೋದನು, ಹೇಗೆ ಅಥವಾ ಹೇಗೋ ಹೋದಳು. ಅರ್ಥಂ. ದಶನಿಮಿಷ ಪೂರ್ವಂ ರಮೇಶಃ ಲೋಕಯಾನೆ ಗತವಾನ್. ದಶನಿಮಿಷ ಪೂರ್ವಂ ರಮೇಶಃ ಲೋಕಯಾನೆ ಗತವಾನ್. ಕನ್ನಡ ಅರ್ಥಂ ವದಂತಿ ವಾ?
ಹತ್ತು ನಿಮಿಷದ ಮುಂಚೆ ಲೋಕಯಾನೆ ಅಂದ್ರೆ ಬಸ್ಸಿನಲ್ಲಿ, ಲೋಕಯಾನ ಅಂದ್ರೆ ಬಸ್ಸಿನಲ್ಲಿ ಹೋದನು, ಗತವಾನ್ ಹೋದನು. ಮಹಿಳಾ ಲೋಕಯಾನೆ ಬೆಂಗಳೂರು ನಗರಂ ಗತವತ್ಯಃ.
ಮಹಿಳೆಯರು ಬೆಂಗಳೂರಿಗೆ ಬಸ್ಸಿಗೆ
ಬೆಂಗಳೂರು ನಗರಕ್ಕೆ ಹೋದರು. ಗತವತ್ಯಃ ಅಂದ್ರೆ ಮಹಿಳೆಯರಿಗೆ ಗತವತ್ಯಃ ಅಂತ ಹೇಳ್ತಾರೆ, ಪುರುಷರಿಗೆ ಗತವಂತಹ ಅಂತ ಹೇಳ್ತಾರೆ. ಹೋದರು. ಗತವಾನ್ ಬಹುವಚನ, ಗತವಂತ ಬಹುವಚನ. ಗತವತಿ ಗತವತ್ಯಃ, ಗತವತ್ಯ. ಜ್ಞಾತಂ ವಾ? ಉತ್ತಮ. ಪ್ರಭು ಮಹೋದಯ ಅಂತಃ ಉಪವಿಶತಿ.
ಪ್ರಭು ಮಹೋದಯರು
ಅಂತಃ ಉಪವಿಶತಿ.
ಕುಳಿತುಕೊಳ್ಳ ಕುಳಿತುಕೊಂಡಿದ್ದಾರೆ.
ಹಾ, ಉಪವಿಶ್ ಉಪವಿಶ್ ಉಪವಿಶತಿ. ವೃದ್ಧಃ ಇದಾನಿಂ ಇದಾನಿಂ ಏವ ನಮಸ್ಕಾರಂ ಕರೋತಿ.
ಮುದುಕಃ ನಮಸ್ಕಾರ.
ಅಜ್ಜರವರು
ಹಾ, ಅಜ್ಜ ಅಥವಾ ಮುದುಕ. ಅಜ್ಜನು ಈಗ
ನಮಸ್ಕಾರವನ್ನು ಮಾಡುತ್ತಾರೆ.
ಇದಾನಿಂ ಏವ ಈಗಲೇ, ಇದಾನಿಮೇವ ನಮಸ್ಕಾರಂ ಕರೋತಿ.
ಈಗ
ಉತ್ತಮಂ. ನಮಸ್ತೆ ಮಹೋದಯ.
ಮಂಗಳೂರು ನಗರ ಗಚ್ಚಂ.
ಬೆಂಗಳೂರು ನಗರಂ ಗಚ್ಚತಿ ವಾ? ಉತ್ತಮಂ. ಕರ್ತಾಳಂ ಕುರ್ವಂತು. ಬಾಲಕಃ ಇದಾನಿಂ ಅಂತಃ ಆಗತವಾನ್.
ಬಾಲಕನು ಇದಾನ್ ಒಳಗಡೆ ಅಂತ
ಇದಾನಿಂ ಅಂತಃ ಆಗತವಾನ್.
ಈಗ ಒಳಗಡೆ ಬಂದನು.
ಈಗ ಒಳಗಡೆ ಬಂದನು. ಉತ್ತಮ. ಬಾಲಿಕಾಃ ಬಹಿ ಗತವತ್ಯಃ.
ಬಾಲಿ
ಬಾಲಿಕಾಃ ಬಹಿ ಗತವತ್ಯಃ.
ಹುಡುಗಿಯು ಹೊರಗಡೆ ಹೋದಳು.
ಹೋದರು, ಹುಡುಗಿಯರು ಹೊರಗಡೆ ಹೋದರು.
ಹೊರಗಡೆ ಹೋದರು.
ಉತ್ತಮಂ. ಅಹಂ ಲೋಕಯಾನೆ ಬೆಂಗಳೂರು ನಗರಂ ಗಚ್ಛಾಮಿ, ತತ್ರ ಕಾರ್ಯಂ ಕೃತ್ವಾ ಪುನಃ ಆಗಚ್ಛಾಮಿ.
ನಾನು ಬೆಂಗಳೂರಿಗೆ ಹೋಗಿ
ಲೋಕಯಾನೆ ಬಸ್ಸಿನಲ್ಲಿ ಹೋಗುತ್ತೇನೆ.
ಬೆಂಗಳೂರಿಗೆ
ತತ್ <laughs> सम्यक् अस्ति वा? सम्यक् नास्ति। ಸಹ ಲೋಕಯಾನೆ ಬೆಂಗಳೂರು ನಗರಂ ಗಚ್ಚತಿ, ತತ್ರ ಕಾರ್ಯಂ ಕೃತ್ವಾ ಪುನಃ ನಂದೇಶ್ವರ ಗ್ರಾಮಂ ಆಗತವಾನ್. ಅವನು ಬೆಂಗಳೂರು ಲೋಕಯಾ ಬಸ್ಸಿನಲ್ಲಿ ಬೆಂಗಳೂರು ನಗರಕ್ಕೆ ಹೋಗಿ ಪುನಃ ನಂದೇಶ್ವರ ಗ್ರಾಮಕ್ಕೆ ಬಂದನು. ಸುನೀಲ್ ಮಹೋದಯ ಪೂರ್ವಂ ಸಮ್ಯಕ್ ಸಂಸ್ಕೃತ ಪಾಠಂ ಪಾಠಿತವಾನ್.
ಸುನೀಲ್ ಮಹೋದಯ.
ಪೂರ್ವಂ ಸಂಸ್ಕೃತ ಪಾಠಂ ಪಾಠಿತ ಸಮ್ಯಕ್ ಪಾಠಿತವಾನ್.
ಮಹೋದಯ ಪೂರ್ವಂ ಇತ್ಯುಕ್ತೆ?
ಪೂರ್ವಂ ಅಂದ್ರೆ ಪೂರ್ವದಲ್ಲಿ, ಮೊದಲು,
ಮೊದಲು ಸಂಸ್ಕೃತ ಹೇಳುತ್ತಾರೆ.
ಮೊದಲು
ಸುನೀಲ್ ಮಹೋದಯ ಮೊದಲು ಸಂಸ್ಕೃತ ಪಾಠವನ್ನು ಚೆನ್ನಾಗಿ ಹೇಳಿದ್ದರು.
ಹೇಳಿದನು. ಪಾಠಿತವಾನ್ ಮಾಡಿದನು ಅಥವಾ ಹೇಳಿದನು. ಮಾತಾ ಗೃಹೆ ಸಮ್ಯಕ್ ರೋಟಿಕಾಂ ಚಪಾತಿಕಾಂ ಚ ಅನ್ನಂ ಸಾರಂ ಕೃತವತಿ.
ತಾಯಿಯು
ತಾಯಿಯು ಮನೆಗೆ ಹೋಗಿ ಚಪಾತಿ, ರೊಟ್ಟಿ, ಅನ್ನ, ಸಾರ ಮಾಡುತ್ತಿದ್ದಾರೆ.
ಮನೆಯಲ್ಲಿ ತಾಯಿಯು ಮನೆಯಲ್ಲಿ ರೋಟಿಕ ರೊಟ್ಟಿ ಚಪಾತಿಯನ್ನು
ಹಾ ಪತ್ ಅನ್ನಂ ಸಾರಂ ಚ ಕೃತವತಿ, ಕೃತವತಿ ಮಾಡಿದಳು. ಕೃತವತಿ ಇತ್ಯುಕ್ತೆ ಮಾಡಿದಳು.
ಮಾಡಿದ.
ಕರೋತಿ ಇತ್ಯುಕ್ತೆ ಮಾಡುತ್ತಾಳೆ. ಸಾ ರೋಟಿಕಾಂ ಕರೋತಿ, ಅವಳು ರೊಟ್ಟಿಯನ್ನು ಮಾಡುತ್ತಾಳೆ. ಸಾ ರೋಟಿಕಾಂ ಕೃತವತಿ, ಅವಳು ರೊಟ್ಟಿಯನ್ನು ಮಾಡಿದಳು. ಸಾ ಅನ್ನಂ ಕೃತವತಿ, ಅವಳು ಅನ್ನವನ್ನು ಮಾಡಿದಳು. ಮಮ ಗೃಹೇ ಚತ್ವಾರಿ ಜನಾಃ ಸಂತಿ, ಇದಾನಿಂ ಗೃಹೇ ಕಾರ್ಯಂ ಕುರ್ವಂತಿ. ನನ್ನ ಮನೆಯಲ್ಲಿ ನಾಲ್ಕು ಜನರಿದ್ದಾರೆ, ಈಗ ಅವರು ಕೆಲಸವನ್ನು ಮಾಡುತ್ತಾರೆ. ಕಾರ್ಯಂ ಕುರ್ವಂತಿ, ಕೆಲಸವನ್ನು ಮಾಡುತ್ತಾರೆ. ಇದಾನಿಂ ಕನ್ನಡ ಮಧ್ಯೆ ವದಾಮಿ, ಸಂಸ್ಕೃತಂ ವದಂತಿ ವಾ? ಹ್ಞೂ ಅಸ್ತು. ಹುಡುಗನು ಶಾಲೆಗೆ ಹೋಗಿ ಅಭ್ಯಾಸ ಮಾಡುತ್ತಾನೆ.
ಬಾಲಕಃ ಶಾಲಾಂ ಗಚ್ಚತಿ, ಅಭ್ಯಾಸಂ ಕುರ್ವಂತಿ.
ಬಾಲಕಃ ಶಾಲಾಂ ಗಚ್ಚತಿ ಅಭ್ಯಾಸಂ ಕರೋತಿ.
ಹುಡುಗನು ಶಾಲೆಗೆ ಹೋಗಿ ಅಭ್ಯಾಸವನ್ನು ಮಾಡುತ್ತಾನೆ.
ಅಭ್ಯಾಸವನ್ನು ಮಾಡು.
ಸಂಸ್ಕೃತ ಮಧ್ಯೆ.
ಹುಡುಗನು ಶಾಲೆಗೆ ಹೋಗಿ ಅಭ್ಯಾಸವನ್ನು ಮಾಡುತ್ತಾನೆ.
ಬಾಲಕನು ಶಾಲಾಂ
ಬಾಲಕಃ
ಬಾಲಕಃ ಶಾಲಾಂ
ಹ್ಮ್ ಗತ್ವಾ
ಗತ್ವಾ ಅಭ್ಯಾಸಂ ಕರೋತಿ.
ಕರೋತಿ, ಮಾಡುತ್ತಾನೆ, ಅಭ್ಯಾಸವನ್ನು ಮಾಡುತ್ತಾನೆ. ಶಾಲೆಗೆ ಹೋಗಿ ಅಭ್ಯಾಸವನ್ನು ಮಾಡುತ್ತಾನೆ. ಮಮ ಮಾತಾ ಗೃಹಂ ಗತ್ವಾ ಪೂಜಾಂ ಕರೋತಿ.
ನನ್ನ ತಾಯಿ ಮನೆಗೆ ಹೋಗಿ ಪೂಜೆ ಮಾಡುತ್ತಾಳೆ.
ಉತ್ತಮಂ. ಮಮ ಮಾತಾ ಗೃಹಂ ಗತ್ವಾ ಭೋಜನಂ ಕೃತ್ವಾ ನಿದ್ರಾಂ ಕರೋತಿ.
ನನ್ನ ತಾಯಿ ಮನೆಗೆ ಹೋಗಿ ಊಟವನ್ನು ಮಾಡಿ ನಿದ್ದೆ ಮಾಡುತ್ತಾರೆ.
ಮಮ ಪಿತುಃ ಗೃಹಂ ಗತ್ವಾ ಭೋಜನಂ ಕೃತ್ವಾ ವಾಟಿಕಾಂ ಗಚ್ಚತಿ.
ನಮ್ಮ ತಂದೆಯು ಮನೆಗೆ ಹೋಗಿ ಊಟ ಮಾಡಿ ಹೊಲಕ್ಕೆ ಹೋಗುತ್ತಾನೆ.
ಹೊಲಕ್ಕೆ ಹೋಗುತ್ತಾನೆ. ಉತ್ತಮಂ. ಮಮ ಅನುಜಃ ಮಠಂ ಗತ್ವಾ ಸೇವಾಂ ಕರೋತಿ.
ನನ್ನ ತಂಗಿಯು ಮಠಕ್ಕೆ ಹೋಗಿ ಸೇವಾ ಮಾಡುತ್ತಾಳೆ.
ಸೇವೆಯನ್ನು ಮಾಡುತ್ತಾಳೆ.
ಮಾಡುತ್ತಾಳೆ.
ಮಮ ಅಗ್ರಜಃ ಮಠಂ ಗತ್ವಾ ನಮಸ್ಕಾರಂ ಕರೋತಿ.
ನನ್ನ ಅಣ್ಣನು ಮಠಕ್ಕೆ ಹೋಗಿ ನಮಸ್ಕಾರವನ್ನು ಮಾಡುತ್ತಾನೆ.
ಉತ್ತಮಂ. ಮಮ ಪಿತುಃ ಮಠಂ ಗತ್ವಾ ಸಂಸ್ಕೃತ ಗ್ರಂಥಂ ಪಠನ್ ಪಠತಿ.
ನನ್ನ ತಂದೆಯು ಮಠಕ್ಕೆ ಹೋಗಿ ಗ್ರಂಥವನ್ನು ಓದುತ್ತಾನೆ.
ಪಠತಿ.
ಮಾಡುತ್ತಾರೆ.
ಪಠತಿ.
ಓದುತ್ತಾನೆ.
ಓದುತ್ತಾನೆ. ಉತ್ತಮಂ. ಮಮ ಪಿತುಃ ಮಠಂ ಆಗತ್ವ ಶ್ರೀ ಸಿದ್ಧಲಿಂಗೇಶ್ವರ ವಿಜಯಲೀಲಾ ಕಲ್ಪದ್ರುಮ ನವಮ ಭಾಗ ಭಾಗಃ ವಿಷಯಂ ಶೃಣೋತಿ.
ನನ್ನ ತಂದೆ ಮಠಕ್ಕೆ ಬಂದು ಒಂಬತ್ತನೇ ಭಾಗ ಗ್ರಂಥವನ್ನು ಓದುತ್ತಾನೆ.
ಶೃಣೋ ಶೃಣೋತಿ ಕೇಳುತ್ತಾನೆ. ಉತ್ತಮಂ. ಧನ್ಯವಾದ. ಕರ್ತಾಳಂ ಕುರ್ವಂತು. ಉತ್ತಮ ಮಾತ. ಧನ್ಯವಾದ. ಬಾಲಕನು ಮಠಕ್ಕೆ ಬಂದು ಶ್ರೀ ಸಿದ್ಧಲಿಂಗೇಶ್ವರ ವಿಜಯಲೀಲಾ ಕಲ್ಪದ್ರುಮ ಗ್ರಂಥವನ್ನು ಒಯ್ಯುತ್ತಾನೆ.
ಬಾಲಕ
ಬಾಲಕನು ಮಠಕ್ಕೆ ಬಂದು ಶ್ರೀ ಸಿದ್ಧಲಿಂಗೇಶ್ವರ ವಿಜಯಲೀಲಾ ಕಲ್ಪದ್ರುಮ ಗ್ರಂಥವನ್ನು ಒಯ್ಯುತ್ತಾನೆ. ಸಂಸ್ಕೃತ ಮಧ್ಯೆ ವದಂತು ವದತು. ಹಾ.
ವಿಜಯಲೀಲಾ ಕಲ್ಪದ್ರುಮ.
ವಿಜಯಲೀಲಾ ಗ್ರಂಥಂ
ಗ್ರಂಥ.
ಕರೋತಿ.
ಒಯ್ಯುತ್ತಾನೆ, ನಯತಿ. <laughs> ಉತ್ತಮಂ. ವಿಜಯಲೀಲಾ ಗ್ರಂಥಂ ಒಯ್ಯುತ್ತಾನೆ. ವಿಜಯಲೀಲಾ ಗ್ರಂಥವನ್ನು ಬಾಲಕಃ ಮಠಂ ಆಗತ್ವಾ ವಿ- ಶ್ರೀ ಸಿದ್ಧಲಿಂಗೇಶ್ವರ ವಿಜಯಲೀಲಾ ಕಲ್ಪದ್ರುಮ ಗ್ರಂಥಂ ನಯತಿ,
ಒಯ್ಯುತ್ತಾರೆ.
ಒಯ್ಯುತ್ತಾನೆ. ಉತ್ತಮ.
ನೀವು ಭಾಳ ಉದ್ದ ಹೇಳ್ರೆ ಅರ್ಥ ಆಗಲ್ಲ.
ಉತ್ತಮ.
ತಕ್ಕ ಹೇಳ್ರಿ ಅದಾಗ.
ನೂತನ छात्राः सन्ति वा? अस्तु। इदानीं दश अधिक अष्टवादनम्। इदानीं दश अधिक अष्टवादनं कन्नड मध्ये। इदानीं दश अधिक अष्टवादनं समय।
ಹತ್ತು ಗಂಟೆ.
इदानीं दश अधिक अष्टवादन समय।
ನಿಮಿಷ ಮೊದಲು ಹೇಳಿ, ಆಮೇಲೆ ಗಂಟೆ ಹೇಳಿ.
ಇದಾनीं ದಶ ಅಧಿಕ ಅಷ್ಟವಾದನ ಸಮಯ.
ಹತ್ತರ ಕೇಳ್ತಾರೆ, ಹತ್ತುವರೆ ಕೇಳ್ತಾರೆ, ಹತ್ತು ಸಂಖ್ಯೆ ಹೇಳ್ತಾರೆ. ಈಗ ಹೆಚ್ಚೈತಿ ಕಡಿಮೆ ಐತಿ? ಹೆಚ್ಚೈತಿ ಹೆಚ್ಚಾಗಿ ಹೇಳ್ತಾರೆ.
ಇದಾನಿಂ ಅಂದರೆ ಈಗ, ದಶ ಅಧಿಕ ಅಂದ್ರೆ ಹತ್ತು.
ದಶ.
ಎಂಟು ಗಂಟೆ ಹತ್ತು ನಿಮಿಷ ಆಗಿದೆ.
ದಶಾಧಿಕ ಅಷ್ಟ.
ಹಾಂ, ದಶ ಅಧಿಕ ಅಷ್ಟವಾದನ ಸಮಯ ಇದು. ಈಗ ಎಂಟು ಗಂಟೆ ಹತ್ತು ನಿಮಿಷ. ಇದಾನಿಂ ಪಂಚವಿಂಶತಿ ಅಧಿಕ ಅಷ್ಟವಾದನ ಸಮಯ. ಪಂಚವಿಂಶತಿ ಅಧಿಕ ಅಷ್ಟವಾದನ ಸಮಯ ಕನ್ನಡಾರ್ಥಂ.
ಎಂಟು ಗಂಟೆ ಐದು ನಿಮಿಷ ಆಗಿದೆ.
ಪಂಚವಿಂಶತಿ ಅಧಿಕ, ಪಂಚವಿಂಶತಿ ಅಧಿಕ, ಪಂಚವಿಂಶತಿ ಅಂದರೆ ಇಪ್ಪತ್ತೈದು. ಹಾಂ, ಎಂಟು ಗಂಟೆ ಇಪ್ಪತ್ತೈದು ನಿಮಿಷ ಆಗಿದೆ ಅಂತ. ಅಸ್ತು. ಇದಾनीम् अद्यतनस्य सेवां समापयामि। सर्वे मिलित्वा जयघोषं कुर्मः वा? राजाधिराज सद्गुरुनाथ सिद्धलिंगेश्वर महाराज की जय। राजाधिराज सद्गुरुनाथ दुंडेश्वर महाराज की जय। सब साधु संत महाराज की जय। श्री गुरुदेव दत्त दत्त अवधूत।